ಹಲೋ ಗೆಳೆಯರೆ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಅತಿ ಹೆಚ್ಚು ವಿವಾದಗಳನ್ನು ಹೊಂದಿರುವ ಅಣೆಕಟ್ಟು ಯಾವುದು? ಆಪ್ಷನ್ ಎ ನರ್ಮದಾ ಅಣೆಕಟ್ಟು, ಆಪ್ಷನ್ ಬಿ ಗೋವಿಂದ ಸಾಗರ ಅಣೆಕಟ್ಟು, ಆಪ್ಷನ್ ಸಿ ಹಿರಾಕುಡ್ ಅಣೆಕಟ್ಟು, ಆಪ್ಷನ್ ಡಿ ದಾಮೋದರ ಅಣೆಕಟ್ಟು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನರ್ಮದಾ ಅಣೆಕಟ್ಟು. ನರ್ಮದಾ ಅಣೆಕಟ್ಟು ಇದು ಅತಿ ಹೆಚ್ಚು ವಿವಾದಗಳನ್ನು ಹೊಂದಿದೆ. ಎರಡನೆಯ ಪ್ರಶ್ನೆ, ಎರಡನೆಯ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಶನಿಗ್ರಹ, ಆಪ್ಷನ್ ಬಿ ಬುಧ ಗ್ರಹ, ಆಪ್ಷನ್ ಸಿ ಗುರುಗ್ರಹ, ಆಪ್ಷನ್ ಡಿ ಶುಕ್ರ ಗ್ರಹ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಶನಿಗ್ರಹ. ಶನಿಗ್ರಹವು ಎರಡನೆಯ ದೊಡ್ಡ ಗ್ರಹವಾಗಿದೆ. ಮೂರನೆಯ ಪ್ರಶ್ನೆ, ಸಹರಾ ಮರುಭೂಮಿ ಇದು ಯಾವ ಖಂಡದಲ್ಲಿ ಇದೆ? ಆಪ್ಷನ್ ಎ ಏಷ್ಯಾ ಖಂಡ, ಆಪ್ಷನ್ ಬಿ ಅಂಟಾರ್ಟಿಕಾ ಖಂಡ, ಆಪ್ಷನ್ ಸಿ ಆಫ್ರಿಕಾ ಖಂಡ, ಆಪ್ಷನ್ ಡಿ ಯುರೋಪ್ ಖಂಡ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಯುರೋಪ್ ಖಂಡ. ಸಹರಾ ಮರುಭೂಮಿ ಇದು ಯುರೋಪ್ ಖಂಡದಲ್ಲಿ ಇದೆ. ನಾಲ್ಕನೆಯ ಪ್ರಶ್ನೆ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ದೊರೆ ಯಾರು? Option A Harshavardhana, option B Narasimhavarma, option C Vikramaditya, option D Chandragupta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನರಸಿಂಹವರ್ಮ. ನರಸಿಂಹವರ್ಮನು ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ದೊರೆಯಾಗಿದ್ದಾನೆ. ಐದನೆಯ ಪ್ರಶ್ನೆ, karnataka ದ ಜೀವನದಿ ಯಾವುದು? ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.